ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಇದು ನಿಮ್ಮ ರಾಷ್ಟ್ರೀಯ ಸುದ್ದಿ ಅಪ್ಡೇಟ್. ಅಕ್ಟೋಬರ್ 2, 2025ರ ಗುರುವಾರ ಸಂಜೆ ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿ ದುರ್ಗಾಮೂರ್ತಿ ವಿಸರ್ಜನೆಯ ವೇಳೆ ಸಂಭವಿಸಿದ ಭೀಕರ ದುರಂತದಿಂದಾಗಿ ದುಃಖದ ವಾತಾವರಣ ಆವರಿಸಿದೆ. ಪಂಧನಾ ಪ್ರದೇಶದಲ್ಲಿ ಭಕ್ತಿಯ ಕೊನೆಯ ವಿಧಿ ಸಾಮೂಹಿಕ ದುರಂತವಾಗಿ ಮಾರ್ಪಟ್ಟಿತು. ಮೂರ್ತಿ ಮತ್ತು ಅರ್ಧಾಲ ಮತ್ತು ಜಾಮ್ಲಿ ಗ್ರಾಮಗಳ ಸುಮಾರು 30 ಭಕ್ತರನ್ನು, ಮುಖ್ಯವಾಗಿ ಯುವಕರನ್ನು ಹೊತ್ತ ಟ್ರ್ಯಾಕ್ಟರ್ ಟ್ರಾಲಿಯು ಉರುಳಿ ಆಳವಾದ ಕೊಳಕ್ಕೆ ಬಿದ್ದಿದೆ. ಅತಿಯಾದ ಉತ್ಸಾಹದಿಂದಾಗಿ ಚಾಲಕನು ಸ್ಥಳೀಯ ಗ್ರಾಮದ ಕಾವಲುಗಾರನ ಪುನರಾವರ್ತಿತ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ವಾಹನವನ್ನು ನೇರವಾಗಿ ಆಳವಾದ ನೀರಿನೊಳಗೆ ತೆಗೆದುಕೊಂಡು ಹೋದನು. ಇದರ ಪರಿಣಾಮ ತಕ್ಷಣವೇ ವಿನಾಶಕಾರಿಯಾಗಿತ್ತು. ಸ್ಥಳೀಯ ಗ್ರಾಮಸ್ಥರು ಮತ್ತು SDRF ಸೇರಿದಂತೆ ರಕ್ಷಣಾ ತಂಡಗಳು ಸಮಯದ ವಿರುದ್ಧ ಹೋರಾಡಿದವು. ಆದರೆ ಕೆಸರು ನೀರು 11 ಜೀವಗಳನ್ನು ಬಲಿ ತೆಗೆದುಕೊಂಡಿತು. ಮೃತರಾದವರಲ್ಲಿ 7 ಮಂದಿ ಬಾಲಕಿಯರು ಮತ್ತು 8 ವರ್ಷದ ಚಂದಾ ಮತ್ತು 9 ವರ್ಷದ ಆಯುಷ್ ಸೇರಿದಂತೆ ಹಲವರು ಅಪ್ರಾಪ್ತ ವಯಸ್ಸಿನವರಾಗಿದ್ದರು. ಗಾಯಗೊಂಡ ಮೂವರು ಪ್ರಸ್ತುತ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದು, ಮೃತರ ಕುಟುಂಬಗಳಿಗೆ ತಲಾ 4 ಲಕ್ಷ ಪರಿಹಾರವನ್ನು ಘೋಷಿಸಿದ್ದಾರೆ. ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿಯಿಂದಲೂ 2 ಲಕ್ಷ ಮಂಜೂರು ಮಾಡಲಾಗಿದೆ. ಧಾರ್ಮಿಕ ಮೆರವಣಿಗೆಗಳ ಸಮಯದಲ್ಲಿ ಸುರಕ್ಷತಾ ನಿಯಮಗಳ ಕೊರತೆಯ ಬಗ್ಗೆ ಈ ಘಟನೆ ಗಂಭೀರ ಪ್ರಶ್ನೆಗಳನ್ನು ಹುತ್ತುತ್ತದೆ. ವಿವರವಾದ ವರದಿಯೊಂದಿಗೆ ನಾವು ಮರಳಿ ಬರುತ್ತೇವೆ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಖಾಂಡ್ವಾದಲ್ಲಿ ನಡೆದ ಈ ದುರದೃಷ್ಟಕರ ಘಟನೆ ಅತಿಯಾದ ಉತ್ಸಾಹ ಮತ್ತು ಸುರಕ್ಷತೆಯನ್ನು ಕಡೆಗಣಿಸುವುದು ಹೇಗೆ ಊಹಿಸಲಾಗದ ನಷ್ಟಕ್ಕೆ ಕಾರಣವಾಗಬಹುದು ಎಂಬುದಕ್ಕೆ ಕಠಿಣವಾದ ನೆನಪಾಗಿದೆ. ಪಂಧನಾ ಪ್ರದೇಶದ ಅರ್ದಾಳ ಮತ್ತು ಜಾಮ್ಲಿ ಗ್ರಾಮಗಳನ್ನು ಬೆಚ್ಚುಬೀಳಿಸಿದ ಈ ದುರಂತ ವಿಜಯದಶಮಿ ದಿನದಂದು ಅಕ್ಟೋಬರ್ 2, 2025 ಗುರುವಾರ ಸಂಜೆ 5 ಗಂಟೆಯ ಸುಮಾರಿಗೆ ದುರ್ಗಾ ವಿಸರ್ಜನಾ ವಿಧಿ ನಡೆಯುತ್ತಿದ್ದಾಗ ಸಂಭವಿಸಿದೆ. ಆಳವಾದ ನಂಬಿಕೆಯ ಈ ಸಂಪ್ರದಾಯವು ಒಂದು ಮಾರಕ ತಪ್ಪು ನಿರ್ಧಾರದಿಂದ ಛಿದ್ರವಾಯಿತು. ದೇವಿಯ ಮೂರ್ತಿ ಮತ್ತು ಸುಮಾರು 30 ಉತ್ಸಾಹಿ ಗ್ರಾಮಸ್ಥರನ್ನು ಹೊತ್ತ ಟ್ರ್ಯಾಕ್ಟರ್ ಟ್ರಾಲಿಯನ್ನು ಆಳವಾದ ಕೊಳದ ತುದಿಗೆ ಕೊಂಡೊಯ್ಯಲಾಯಿತು. ಸ್ಥಳೀಯ ಕೋಟವಾರ್ ಅಂದ್ರೆ ಗ್ರಾಮ ಕಾವಲುಗಾರರೊಬ್ಬರು ನೀರಿನ ಆಳದ ಬಗ್ಗೆ ಎಚ್ಚರಿಕೆ ನೀಡಿ ಯುವ ಟ್ರ್ಯಾಕ್ಟರ್ ಚಾಲಕನನ್ನು ತಡೆಯಲು ಪ್ರಯತ್ನಿಸಿದರು ಎಂದು ಪ್ರತ್ಯಕ್ಷದರ್ಶಿಗಳು ಖಚಿತಪಡಿಸಿದ್ದಾರೆ. ಆದರೂ ಕೂಡ ಹಬ್ಬದ ಸಂಭ್ರಮದಿಂದ ಗುಂಪಿನಲ್ಲಿದ್ದ ಯುವಕರ ಉತ್ಸಾಹ ಹೆಚ್ಚಿದ್ದ ಕಾರಣ ಎಚ್ಚರಿಕೆಯನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಯಿತು. ಟ್ರ್ಯಾಕ್ಟರ್ ಚಾಲಕನು ಕಡಿದಾದ ಮತ್ತು ಒದ್ದೆಯಾದ ಇಳಿಜಾರಿನಲ್ಲಿ ಭಾರವಾದ ಟ್ರಾಲಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ವಾಹನವು ತನ್ನ ಸಮತೋಲನವನ್ನು ಕಳೆದುಕೊಂಡು ಉರುಳಿಬಿದ್ದು ಎಲ್ಲರನ್ನೂ ತಕ್ಷಣವೇ ಕಪ್ಪಾದ ಆಳವಾದ ನೀರಿನೊಳಗೆ ಎಸೆದಿದೆ.
ಅಪಘಾತ ಸಂಭವಿಸಿದ ಸ್ಥಳದಲ್ಲಿ ಕೊಳದ ಆಳವು 50 ಅಡಿಗಳಿಗಿಂತ ಹೆಚ್ಚಿರಬಹುದು ಎಂದು ಅಂದಾಜಿಸಲಾಗಿದೆ. ತಕ್ಷಣದ ಹಿನ್ನೆಲೆ ಪರಿಶೀಲನೆಗಳಿಂದ ಕಳೆದ ವರ್ಷವೂ ಇದೇ ಪ್ರದೇಶದಲ್ಲಿ ಇದೇ ರೀತಿಯ, ಆದರೆ ಸಣ್ಣ ಅಪಘಾತ ಸಂಭವಿಸಿತ್ತು ಎಂದು ತಿಳಿದುಬಂದಿದೆ. ಅದರಲ್ಲಿ ಸಾವು ನೋವುಗಳು ಸಂಭವಿಸಿರಲಿಲ್ಲ. ಆದರೆ ನೀರು ಇರುವ ಪ್ರದೇಶದ ಬಳಿ ಭಾರೀ ವಾಹನಗಳನ್ನು ಬಳಸದಂತೆ ಆಡಳಿತವು ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿತ್ತು. ಈ ನಷ್ಟವು ಅತೀವ ದುಃಖಕರವಾಗಿದೆ. ಮೃತರಾದವರಲ್ಲಿ ಹೆಚ್ಚಿನವರು ಯುವಕರು. ಏಳು ಮಂದಿ ಬಾಲಕಿಯರು ಮತ್ತು ನಾಲ್ಕು ಮಂದಿ ಬಾಲಕರು ಸೇರಿದ್ದಾರೆ. ಮೃತರಾದವರಲ್ಲಿ ಆರತಿ 18, ಉರ್ಮಿಳಾ 16, ಶರ್ಮಿಳಾ 15, ಕಿರಣ್ 16, ಪಟ್ಲಿ 25, ಸಂಗೀತ 16, ಚಂದಾ 8, ದಿನೇಶ್ 13, ಗಣೇಶ್ 20, ರೇವ್ ಸಿಂಗ್ 13 ಮತ್ತು ಆಯುಷ್ 9 ಸೇರಿದ್ದಾರೆ. ಈ ದುರಂತವು ಸಣ್ಣ, ಒಗ್ಗಟ್ಟಿನ ಕೃಷಿ ಸಮುದಾಯದ ಹಲವು ಕುಟುಂಬಗಳ ಹಲವು ಯುವ ಸದಸ್ಯರನ್ನು ಕಸಿದುಕೊಂಡಿದೆ. ಶರ್ಮಿಳಾ ಮತ್ತು ಕಿರಣ್ನಂತಹ ಇಬ್ಬರು ಹದಿಹರೆಯ ಹೆಣ್ಣು ಮಕ್ಕಳನ್ನು ಕಳೆದುಕೊಂಡ ಕುಟುಂಬಕ್ಕೆ ಭಾವನಾತ್ಮಕ ಮತ್ತು ಸಾಮಾಜಿಕ ಪರಿಣಾಮ ಅಳೆಯಲಾಗದ್ದು. ಇದು ತುಂಬಲು ಸಾಧ್ಯವಾಗದ ಶೂನ್ಯವನ್ನು ಬಿಟ್ಟುಹೋಗಿದೆ. ಸ್ಥಳೀಯ ಪಂಧನಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಖಾಂಡ್ವಾ ಪೊಲೀಸ್ ಅಧೀಕ್ಷಕ ಮನೋಜ್ ಕುಮಾರ್ ರಾಯ್ ನೇತೃತ್ವದಲ್ಲಿ ತನಿಖೆ ನಡೆಯುತ್ತಿದೆ. ಪ್ರಸ್ತುತ ಪರಾರಿಯಾಗಿರುವ ಟ್ರ್ಯಾಕ್ಟರ್ ಚಾಲಕ ಮತ್ತು ನಿರ್ಲಕ್ಷ್ಯ ಮತ್ತು ಸುರಕ್ಷತಾ ಮಾರ್ಗಸೂಚಿಗಳನ್ನು ಅನುಸರಿಸದ ಸ್ಥಳೀಯ ಆಯೋಜಕ ಸಮಿತಿಯ ಮೇಲೆ ಗಮನ ಕೇಂದ್ರೀಕರಿಸಲಾಗಿದೆ. ಸ್ಥಳೀಯ ಸಮುದಾಯವು ತಕ್ಷಣವೇ ರಕ್ಷಣಾ ಕಾರ್ಯದಲ್ಲಿ ಧುಮುಕಿತು. ಸುಮಾರು 10ರಿಂದ 12 ಬದುಕುಳಿದವರನ್ನು ಹೊರತೆಗೆಯಲಾಯಿತು. ಆದರೆ ಕಾಣದಾಗಿದ್ದ ಕೊನೆಯ ಮಗುವಿನ ಹುಡುಕಾಟ ತಡರಾತ್ರಿಯವರೆಗೂ ಮುಂದುವರಿಯಿತು. ರಾಜ್ಯ ವಿಪತ್ತು ಪ್ರತಿಕ್ರಿಯಾ ಪಡೆ ಮತ್ತು ಸ್ಥಳೀಯ ಮುಳುಗಿಸ್ದಾರರ ಅವಿರತ ಸಹಾಯದಿಂದ ಮೃತದೇಹಗಳನ್ನು ಹೊರತೆಗೆಯಲಾಯಿತು. ಒಂದು ನವೀಕರಣವಂತೆ, ಕಲೆಕ್ಟರ್ ರಿಷಬ್ ಗುಪ್ತಾ ಅವರ ಮೇಲ್ವಿಚಾರಣೆಯಲ್ಲಿರುವ ಜಿಲ್ಲಾಡಳಿತವು.